Instant ಮೆಹಂದಿ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಎಲ್ಲರೂ ಸಡನ್ನಾಗಿ ನೀವು ಫಂಕ್ಷನ್ಗೆಲ್ಲ ಹೋಗಬೇಕು ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಮಕ್ಕಳು ಕೂಡ ಯೂಸ್ ಮಾಡ್ಬೋದು. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ಎರಡು ಟೇಬಲ್ ಸ್ಪೂನು ಟೀ ಪುಡಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಟೀ ಪುಡಿನ ತೊಗೋಬೋದು. ಎರಡು ಟೇಬಲ್ ಸ್ಪೂನ್ ಟೀ ಪುಡಿಗೆ ನಾನು ಐದು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತು ಮೆಹಂದಿ ಹಾಕೊಳ್ಳೋದ್ರಿಂದ ಒಬ್ಬೊಬ್ಬರಿಗೆ ಸೈಡ್ ಎಫೆಕ್ಟ್ ಆಗುತ್ತೆ, ಅಲರ್ಜಿ ಎಲ್ಲ ಆಗುತ್ತೆ, ಮತ್ತು ಇಚ್ಚಿಂಗ್ ಎಲ್ಲ ಆಗುತ್ತೆ. ಈ ಥರ ಮಾಡಿ ಹಾಕ್ಕೊಂಡ್ರೆ ನಿಮಗೆ ನವೆ ಆಗೋದಾಗಲಿ, ಸ್ಕಿನ್ ಅಲರ್ಜಿ ಕೂಡ ಆಗಲ್ಲ. ಮತ್ತು ನಿಮಗೆ ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು, ಸಡನ್ನಾಗಿ ನೀವು ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಐದು ನಿಮಿಷದಲ್ಲಿ ರೆಡಿ ಮಾಡ್ಕೋಬಹುದು ಮೆಹಂದಿನ ಕೈಗೆ. ನಾವು ಹಬ್ಬಕ್ಕೆಲ್ಲ ಸಡನ್ನಾಗಿ ಮೆಹಂದಿ ಹಾಕೋಬೇಕು ಅಂದರೆ ಈ ಥರ ಟ್ರೈ ಮಾಡಿ ನೋಡಿ. ಮತ್ತು ಮಕ್ಕಳಿಗೆ ಡ್ಯಾನ್ಸಿಗೆಲ್ಲ ಯೂಸ್ ಮಾಡಬೇಕು ಅಂದರೆ ಇದನ್ನು ಖಂಡಿತವಾಗ್ಲೂ ಯೂಸ್ ಮಾಡಿ ನೋಡಿ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಡಾರ್ಕ್ ಆಗಿ ಕಲರ್ ಆಗುತ್ತೆ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ಟೀ ಪುಡಿನ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಹಳೇದಾಗಿರುವ ಪಾತ್ರೆ ತೊಗೊಳ್ಳಿ, ನೀವು ಯಾವುದು ಯೂಸ್ ಮಾಡಲ್ವೋ ಆ ಪಾತ್ರೆನ ತೊಗೊಳ್ಳಿ. ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಟೀ ಪುಡಿ ಮತ್ತು ಸಕ್ಕರೆನ, ಸೆಂಟ್ರಲ್ಲೇ ಒಂದು ಚಿಕ್ಕ ದೀಪ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಬಟ್ಲು ಇಟ್ಕೊಂಡು ಮತ್ತು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕಿ ಕಡಿಮೆ ಉರಿಯಲ್ಲಿ ಬಿಸಿ ಆಗೋಕ್ಕೆ ಬಿಡಬೇಕು. ಸ್ಟವ್ ಆನ್ ಮಾಡಿಕೊಂಡು ಇವಾಗ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಇರುವ ನೀರು ಬಿಸಿ ಆಗಬೇಕು, ಅಲ್ಲಿ ತನಕ ತೆಗಿಯೋಕ್ಕೆ ಹೋಗಬೇಡಿ. ಒಂದು ಹತ್ತು ನಿಮಿಷ ಬೇಕಾಗುತ್ತೆ. ಹತ್ತು ನಿಮಿಷ ಇಲ್ಲ ಅಂದರೆ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಇವಾಗ ನೋಡಿ ರೆಡಿ ಆಗಿದೆ. ನಿಮಗೆ ಇನ್ನೂ ಬೇಕು ಅಂದರೆ ಒಂದು ಕಾಲು ಗಂಟೆ ಬಿಟ್ಟು ಆಮೇಲೆ ತೆಗೀರಿ. ನೋಡಿ ನಾನು ತೋರಿಸ್ತಾ ಇದ್ದೀನಿ ಆ ನೀರು ಕೂಡ ಯಾವ ಥರ ಡಾರ್ಕ್ ಆಗಿದೆ ಅಂತ. ಇವಾಗ ಪಾತ್ರೆಯಲ್ಲಿ ಹೋಗಲ್ಲ, ಕಪ್ಪಾಗಿರುತ್ತೆ ಎಲ್ಲ ಮೆಲ್ಟ್ ಆಗಿದೆಯಲ್ವ ಟೀ ಪುಡಿ ಸಕ್ಕರೆ ಎಲ್ಲ. ಸಡನ್ನಾಗಿ ನೀವು ನೀರು ಹಾಕಿ ಬಿಟ್ಬಿಟ್ರೆ ಅದು ಕ್ಲೀನಾಗಿ ಬಂದ್ಬಿಡುತ್ತೆ. ಹಾಗೆ ಬಿಡೋಕ್ಕೆ ಹೋಗ್ಬಿಡಿ, ಇಮ್ಮಿಡಿಯೇಟ್ಲಿ ನೀರು ಹಾಕ್ಕೊಳ್ಳಿ, ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಆಮೇಲೆ ಇವಾಗ ನೋಡಿ ಇಷ್ಟು ನೀರು ಸಿಕ್ಕಿದೆ ನನಗೆ. ಆ ನೀರಿಗೆ ನಾನು ಗೋಪುರಂ ಕುಂಕುಮನ ಹಾಕ್ಕೊಳ್ತಾ ಇದ್ದೀನಿ. ಕುಂಕುಮ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಗೋಪುರಂ ಯೂಸ್ ಮಾಡಿ. ಇದನ್ನು ಹಾಕ್ಕೊಂಡು ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗಿ ಕೂಡ ಮಿಕ್ಸ್ ಮಾಡ್ಕೋಬಾರ್ದು. ನಿಮಗೆ ಫಸ್ಟೇ ಡಿಸೈನ್ ಬೇಕು ಅಂದರೆ ಹಾಕ್ಕೊಂಡು ಮಾಡ್ಕೋಬಹುದು. ನಾನು ಯಾವುದೇ ಡಿಸೈನ್ ಕೂಡ ಹಾಕ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಡಿಸೈನ್ ಹಾಕ್ಕೊಂಡು ಈ ಮೆಹಂದಿನ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಹತ್ತೇ ನಿಮಿಷ ಸಾಕು ನಿಮಗೆ. ಹಬ್ಬದಲ್ಲೆಲ್ಲ ಸಡನ್ನಾಗಿ ಮಾಡಬೇಕು ಅಂದರೆ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ.
ಎರಡು ಟೇಬಲ್ ಸ್ಪೂನ್ ಟೀ ಪುಡಿ ಮತ್ತು ಸಕ್ಕರೆ ಇದ್ದರೆ ಸಾಕು. ಈಸಿಯಾಗಿ ಕೈಗೆ ಮೆಹಂದಿ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಡಾರ್ಕ್ ಆಗುತ್ತೆ. ನಿಮಗೆ ಮೆಹಂದಿ ಕೂಡ ಅಷ್ಟು ಡಾರ್ಕ್ ಆಗಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ಮೆಹಂದಿ ಎಲ್ಲ ತುಂಬ ಹೊತ್ತು ಇಡಬೇಕು ಅಂತ ಇಡಬೇಕು. ಈ ಥರ ಮಾಡಿ ಹಾಕ್ಕೊಂಡ್ರೆ ಹತ್ತು ನಿಮಿಷದಲ್ಲಿ ನೀವು ಕ್ಲೀನಾಗಿ ಕೈ ತೊಳ್ಕೊಂಡ್ರೆ ಡ್ರೈ ಆಗಬೇಕು. ಡ್ರೈ ಆದಮೇಲೆ ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ಕಲರ್ ಆಗಲ್ಲ ನೀಟಾಗಿ. ನೋಡಿ, ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಡ್ರೈ ಆದಮೇಲೆ ನಾನು ತೊಳೆದು ಬಿಟ್ಟು ಕೂಡ ತೋರಿಸ್ತೀನಿ ಯಾವ ಥರ ಕಲರ್ ಬಂದಿದೆ ಅಂತ. ನೋಡಿ, ಇವಾಗ ಡ್ರೈ ಆಗಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಡ್ರೈ ಆಗಬೇಕು, ಚೂರು ಕೂಡ ನೀರಿರಬಾರ್ದು. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ಥರ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇದನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಚಿಕ್ಕವರಿಂದ ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮಕ್ಕಳು ಡ್ಯಾನ್ಸ್ ಕಾಂಪಿಟೇಷನ್ಗೆಲ್ಲ ಹೋಗಬೇಕು ಅಂದಾಗ ಅಲ್ತಾ ಎಲ್ಲ ಯೂಸ್ ಮಾಡ್ತೀರಲ್ಲ, ಇದನ್ನು ಯೂಸ್ ಮಾಡಿ ನೋಡಿ. Thank you.